Suddi Sakshi news ಚಾನಲ್ಗೆ ಸ್ವಾಗತ. ಗೌರಿಬಿದನೂರು ತಾಲೂಕಿನ ತೊಂಡೆಬಾವಿ ರೈಲ್ವೆ ನಿಲ್ದಾಣದ ಬಳಿಯ ಮಹೇಶ್ವರಮ್ಮ ದೇವಾಲಯದ ಆವರಣದಲ್ಲಿ ಏರ್ಪಡಿಸಲಾಗಿದ್ದ ಈ ಸ್ವತ್ತು ಅಭಿಯಾನವನ್ನು ಶಾಸಕ ಕೆಎಚ್ ಪುಟ್ಟಸ್ವಾಮಿಗೌಡರು ಉದ್ಘಾಟನೆಯನ್ನು ನೆರವೇರಿಸಿದರು. ನಂತರ ಅವರು ಮಾತನಾಡುತ್ತಾ, ಗ್ರಾಮೀಣ ಭಾಗದ ಜನರು ತಮ್ಮ ನಿವೇಶನಗಳಿಗೆ ಹಾಗೂ ಅವರ ಆಸ್ತಿಗಳಿಗೆ ಈ ಸ್ವತ್ತು ಪಡೆಯಲು ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸುತ್ತಿದ್ದು ಕೇಳಿಬರುತ್ತಿದೆ. ಈ ಕಾರಣಕ್ಕಾಗಿ ನಿಮ್ಮ ಗ್ರಾಮದಲ್ಲಿಯೇ ಅಧಿಕಾರಿಗಳೊಂದಿಗೆ ಆಗಮಿಸಿ ನೇರವಾಗಿ ಈ ಸ್ವತ್ತು ನೀಡಲಾಗುತ್ತಿದೆ ಎಂದು ಅವರು ತಿಳಿಸಿದರು. ನಾನು ಹಳ್ಳಿಗಳಿಗೆ ಭೇಟಿ ನೀಡಿದರೆ ಜನರು ಚರಂಡಿ ಸ್ವಚ್ಛತೆ, ನೀರು, ರಸ್ತೆ ಬದಿ ದೀಪಗಳ ಬಗ್ಗೆ ದೂರು ಹೇಳುತ್ತಾರೆ. ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡಿಕೊಡಲು ಜನರನ್ನು ವಾರಗಟ್ಟಲೆ ಗ್ರಾಮ ಪಂಚಾಯಿತಿ ಕಚೇರಿಗಳಿಗೆ ಅಲೆಸುತ್ತಾರೆ ಎಂಬ ದೂರುಗಳು ಕೇಳಿಬರುತ್ತಿವೆ. ಜನರ ಕೆಲಸಗಳನ್ನು ಶ್ರದ್ಧೆಯಿಂದ ಮಾಡಿಕೊಡದ ಅಧಿಕಾರಿಗಳು ನಮಗೆ ಏಕೆ ಬೇಕು ಎಂದು ಪ್ರಶ್ನಿಸಿದ ಅವರು, ಪಿಡಿಒಗಳನ್ನು ಹಿಡಿತಕ್ಕೆ ತೆಗೆದುಕೊಂಡು ಕೆಲಸ ಮಾಡಿಸುವುದು ತಾಲೂಕ್ ಪಂಚಾಯಿತಿ ಇಒ ಅವರ ಜವಾಬ್ದಾರಿ. ಪಿಡಿಒಗಳ ಸಭೆ ಕರೆದು ಅವರುಗಳಿಗೆ ಅವರ ಜವಾಬ್ದಾರಿಯ ಬಗ್ಗೆ ತಿಳಿ ಹೇಳಿ. ಇದನ್ನು ಮೀರಿ ಜನ ವಿರೋಧಿಯಾಗಿ ವರ್ತಿಸುವ ಪಿಡಿಒಗಳ ವಿರುದ್ಧ ನಿರ್ದಾಕ್ಷಿಣ್ಯವಾಗಿ ಕ್ರಮ ಜರುಗಿಸಬೇಕಾಗುತ್ತದೆ ಎಂದು ಶಾಸಕ ಕೆಎಚ್ ಪುಟ್ಟಸ್ವಾಮಿಗೌಡರು ಪಿಡಿಒಗಳಿಗೆ ಎಚ್ಚರಿಕೆ ನೀಡಿದರು. ಕಾರ್ಯಕ್ರಮದಲ್ಲಿ ತಾಲೂಕ್ ಪಂಚಾಯಿತಿ ಇಒ ಜಿಕೆ ಹೊನ್ನಯ್ಯ, ಕೋಚಿಮುಲ್ ನಿರ್ದೇಶಕರಾದ ಜೆ ಕಾಂತರಾಜು, ತೊಂಡೆಬಾವಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಕಾಮಾಕ್ಷಿ, ಪಿಡಿಒ ಬಸವರಾಜ್ ಬಲೂಟಿ, ಅಲ್ಕಾಪುರ, ಜಿ ಬೊಮ್ಮಸಂದ್ರ, ಕಲ್ಲಿನಾಯಕನಹಳ್ಳಿ, ಹಳ್ಳಿಪುರ, ಬೇವಿನಹಳ್ಳಿ, ತರದಾಳು ಗ್ರಾಮ ಪಂಚಾಯಿತಿ ಪಿಡಿಒಗಳು ಹಾಗೂ ಕಾರ್ಯದರ್ಶಿಗಳು ಹಾಗೂ ಗ್ರಾಮಸ್ಥರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. Suddi Sakshi news, Gauribidanur.
ಶ್ರೀಯುತ ಹೊನ್ನಯ್ಯನವರೇ, ಹಾಗೇನೆ ಎಲ್ಲ ಸಿಬ್ಬಂದಿ ವರ್ಗದವರೇ, ಮುಖಂಡರೇ, ಪತ್ರಕರ್ತರ ಮಿತ್ರರೇ, ಇಲ್ಲಿ ಬಂದು ಸೇರಿರ್ತಕ್ಕಂಥ ಎಲ್ಲ ಬಂಧುಗಳೇ, ಇವತ್ತು ಪ್ರಮುಖವಾಗಿ ಇವತ್ತಿನ ಕಾರ್ಯಕ್ರಮ ಏನಂತಂದ್ರೆ ಹೋಬಳಿ ಮಟ್ಟದ ಈ ಸ್ವತ್ತು ಅಭಿಯಾನ ಕಾರ್ಯಕ್ರಮ ಇದೆ ನಡೆಸ್ತಾ ಇರೋದು. ತೊಂಡೆಬಾವಿನಲ್ಲಿ ಹೋಬಳಿ ಮಟ್ಟದಲ್ಲಿ ತಗೊಂಡಿದ್ದೀವಿ. ಹಾಗೇನೆ ಅದ್ರ ಜೊತೆಗೆ ಇನ್ನೂ ಅನೇಕ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದೀವಿ. ಎರಡನೇದಾಗಿ ಅಂದ್ರೆ ಕೆಲಸ ಮಾಡ್ತಕ್ಕಂಥ ಎಂ ಬಿ ಕೆ ಅವರು, ಎನ್ ಸಿ ಆರ್ ಪಿ, ಪಶು ಸಖಿ, ಕೃಷಿ ಸಖಿ ಇವರಿಗೆಲ್ಲ ರಾಜ್ಯದಲ್ಲೇ ಪ್ರಥಮವಾಗಿ ಒಂದು ಕಾರ್ಯಕ್ರಮ ಇವತ್ತು ಮಾಡ್ತಾ ಇದೀವಿ. ಅವ್ರಿಗೆಲ್ಲ ಯೂನಿಫಾರ್ಮ್ ಕೊಡುವಂತ ಕಾರ್ಯಕ್ರಮ ಇದೆ. ಎಲ್ಲೂ ಕೊಟ್ಟಿಲ್ಲ, ಇಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ತೊಂಡೆಬಾವಿಯಿಂದ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಹಾಗೇನೆ ಗ್ರಾಮ ಪಂಚಾಯತಿಯಲ್ಲಿ ಈ ಅಂಗವಿಕಲರಿಗೆ ಮತ್ತು ಎಜುಕೇಶನ್ ಸಂಬಂಧಪಟ್ಟಂಗೆ ಅವ್ರಿಗೆ ಚೆಕ್ ವಿತರಣೆಯನ್ನು ಕೂಡ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಎಲ್ಲ ಗ್ರಾಮ ಪಂಚಾಯತಿಯ ನೌಕರರಿಗೆ ಅವ್ರಿಗೆ ಸನ್ಮಾನದ ಕಾರ್ಯಕ್ರಮ ವಿಶೇಷವಾಗಿ ಅವರೆಲ್ಲ ನಮ್ಮ ಸೇವೆ ಮಾಡ್ತಾ ಇದ್ರು. ಪೌರ ಕಾರ್ಮಿಕರು ಗೊತ್ತು, ಇವತ್ತು ಸ್ವಚ್ಛತೆಗೆ ಅವರಿಲ್ಲ ಅಂತಂದ್ರೆ ನಮ್ಮ ಸ್ವಚ್ಛತೆನೇ ಹಾಳಾಯ್ತದೆ.
ಇದ್ರ ಸ್ವಚ್ಛತೆ ಅಲ್ಲ, ಆರೋಗ್ಯ ಸ್ವಚ್ಛತೆನೂ ಹಾಳಾಗುತ್ತೆ ಅಂತ ತಮ್ಮ ಸೇವೆಯನ್ನ ಅವಿರತವಾಗಿ ಮಾಡ್ಕೊಂಬರ್ತಾ ಇರ್ತಕ್ಕಂಥ ಚಳಿ ಬಿಸಿಲಂದರೆ ಏನ್ ಸೇವೆ ಮಾಡ್ಕೊತಾ ಬರ್ತಾವ್ರೆ ಪೌರ ಕಾರ್ಮಿಕರು, ಅವರು ಕೂಡ ಸನ್ಮಾನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಹೀಗೆ ಇಷ್ಟೆಲ್ಲ ಕಾರ್ಯಕ್ರಮವನ್ನ ಇವತ್ತು ತೊಂಡೆಬಾವಿಯಿಂದ ನಾವು ಹಮ್ಮಿಕೊಂಡಿದ್ದೀವಿ. ಈಗ ನಾನು ಈಗಾಗಲೇ ನಮ್ಮ ಕಾಂತರಾಜ್ ಅವರು ಹೇಳ್ತಾ ಇದ್ರು, ಇ ಒನ್ ಹೇಳ್ತಾ ಇದ್ರು. ಪ್ರಮುಖ ಸಮಸ್ಯೆ ಏನಂದ್ರೆ ಈ ಖಾತೆ, ಈ ಸ್ವತ್ತನ್ನ ಕೊಡುವಂಥದ್ದು ಒಂದು ಡಿಲೇ ಆಗ್ತದೆ. ಅದು ಕಾರಣಾಂತರಗಳಿಂದ, ಕಾನೂನಿನ ಕೆಲವು ಅಡೆತಡೆಗಳಿಂದ ಅದು ಲೇಟ್ ಆಗಿದೆ ಅಂತ ಹೇಳಿದರು. ನಾನು ಈ ವಿಚಾರವಾಗಿ ಅನೇಕ ಜನ ನಮ್ಗೆ ಈ ಸ್ವತ್ತು ಕೊಟ್ಟಿರೋ ಹಕ್ಕುಪತ್ರ ಇದೆ, ನಮ್ಗೆ ಈ ಸ್ವತ್ತು ಕೊಡ್ತಾ ಇಲ್ಲ ಅಂತ ದೂರುಗಳು ಪ್ರತಿ ಗ್ರಾಮದಲ್ಲಿ, ಪ್ರತಿ ಪಂಚಾಯತಿ ಮಟ್ಟದಲ್ಲಿ ನನಗೆ ಬರ್ತಾ ಇದೆ. ಅದಕ್ಕೋಸ್ಕರ ನಾನು ಬಂದ ಒಂದು ಎರಡು ತಿಂಗಳು ಮೂರು ತಿಂಗಳಿಂದಲೇ ಇ ಒ ಮತ್ತು ತಹಸೀಲ್ದಾರ್ಗೆ ಇಬ್ಬರೂ ಕೂಡ ನಾನು ಖಡಕ್ ಸೂಚನೆ ಕೊಟ್ಟಿದ್ದೀನಿ. ನಿಮ್ಮ ಕಾನೂನು ಅದು ಇದು ಹೇಳ್ಕೊಂಡು ಕೂತ್ಕೋಬೇಡಿ. ಯಾರ ಹಕ್ಕುಪತ್ರ ಇದೆಯೋ ಅವ್ರಿಗೇನಾದ್ರು ಸಣ್ಣ ಪುಟ್ಟ ಕಾನೂನು ತೊಡಕಿದ್ರು ಅನುಸರಿಸಿ ಅವ್ರಿಗೆ ಕೊಡುವಂಥದ್ದು ಫಸ್ಟ್ ಕೆಲಸ ಮಾಡಿ. ನೀವು ಕಾನೂನು ಅದು ಇದು ಇಲ್ಲದೆಲ್ಲ ಹೇಳಕ್ ಹೋಗ್ಬೇಡಿ ಅಂತ ಹಕ್ಕುಪತ್ರ ಯಾಕೆ ಕೊಟ್ಟಿದ್ರಿ ಅಂತ ನಾನು ಖಡಕ್ಕಾಗಿ ಅವ್ರಿಗೆ ಹೇಳಿದ್ದೀನಿ. ಈಗ ಅವರು ಕೂಡ ತಹಸೀಲ್ದಾರಿಂದ ಅವರ ಜವಾಬ್ದಾರಿಯನ್ನು ನಮ್ಮ ಇ ಒ ಮೇಲೆ ಎತ್ತಾಕಿದ್ದಾರೆ. ಹಕ್ಕು ಈ ಸ್ವತ್ತು ಕೊಡುವಂಥದ್ದು ಏನಿದ್ರು ಇ ಒಗೆ ಸಂಬಂಧಪಟ್ಟಿದ್ದು ಅವ್ರು ಮಾಡ್ಬೇಕು ಸರ್ ಅಂತ ಅಂದ್ಬಿಟ್ಟು ಹೇಳಿದ್ರೆ, ಅವ್ರು ಬೇಕಾದಂಥ ನನ್ನ ಸಹಕಾರ ಏನಿದೆ ನಾನು ಕೊಡ್ತೀನಿ ಅಂತ ಹೇಳಿದ್ದಾರೆ. ಅವ್ರೇನು ಅವ್ರೇನು ಹೇಳೋ ಪ್ರಕಾರ ನಾನು ಹಕ್ಕುಪತ್ರ ಕೊಟ್ಟರೆ ಹಕ್ಕುಪತ್ರ ಪ್ರಕಾರ ಕೊಡ್ಲಿ ಅಂತ. ಆದರೂ ಕೂಡ ಸಣ್ಣ ಪುಟ್ಟ ಸಮಸ್ಯೆಗಳಿದೆ, ಅದು ಹಕ್ಕುಪತ್ರ ಕೊಟ್ಟರೆ ಅದನ್ನ ಪರಿಹರಿಸ ಆಗದಂಥ ಸಮಸ್ಯೆ ಏನಲ್ಲ, ಅದು ಇ ಒ ಲೆವೆಲ್ನಲ್ಲೇ ಪರಿಹರಿಸ್ಕೊಂಡು ಕೊಡ್ಬೋದು. ಅದನ್ನ ನೀವು ನನ್ಗೆ ಹೇಳ್ ನಿಮ್ಗೆ ಹೇಳೋದು ಇಷ್ಟೇನೆ, ನಿಮ್ಮ ತಲೆ ಏನು ಹೋಗೋದಿಲ್ಲ. ಬಡವ್ರಿಗೆ ಹಕ್ಕು ಪತ್ರದ ಇರೋಂಥ ರೀತಿ ಕೊಟ್ಬಿಟ್ರೆ ಏನೂ ಮಾಡೋಲ್ಲ. ಏನಾರ ಅಕಸ್ಮಾತ್ ಯಾರು ದುಡ್ಡು ಹೊಡೆಯುವಂಥ ಕಾರ್ಯಕ್ರಮ ಅಲ್ಲ, ಅಥವಾ ಗೌರ್ಮೆಂಟ್ ಖಜಾನೆ ಕೈ ಹಾಕಿದ್ರೆ ಎಷ್ಟೋ ಜನ ಎಲ್ಲ ಆರಾಮಾಗವ್ರೆ. ಬಡವ್ರಿಗೆ ಒಂದು ಈ ಸ್ವತ್ತು ಕೊಟ್ಕೊಂಡ್ಬಿಟ್ಟು ಇದಿರೋದ್ರ ಹಕ್ಕು ಪತ್ರ ಈ ಸ್ವತ್ತು ಕೊಟ್ಬಿಟ್ರೆ ಯಾರು ತಲೆ ತೆಗಿಯಲ್ಲ. ದಯಮಾಡಿ ನಿಮ್ಗೆ ಇ ಒ ನಿಮ್ಗೆ ಹೇಳ್ತಾ ಇದ್ದೀನಿ, ಈ ಒಂದು ಕಾರ್ಯಕ್ರಮನ ಆದ್ಯತೆ ಮೇರೆಗೆ ಇಡೀ ತಾಲೂಕಿನಾದ್ಯಂತ ಹೋಗಿ ತೊಂಡೆಬಾವಿ ಹೋಬಳಿ ಅಷ್ಟೇ ಅಲ್ಲ, ಇಡೀ ತಾಲೂಕಿನಾದ್ಯಂತ ಹಕ್ಕುಪತ್ರ ಯಾರಿಗೈತೆ ಅವ್ರಿಗೆ ನೀವು ಈ ಸ್ವತ್ತು ಕೊಡುವಂಥದ್ದನ್ನ ಪ್ರಥಮ ಆದ್ಯತೆಯಿಂದ ಮಾಡ್ಬೇಕು. ನಾನು ಬಹಳಷ್ಟು ಜನ ಹೇಳಿದ್ದೀನಿ, ನೀವು ನಿಮ್ಗೆ ಏನಾದ್ರು ತಹಸೀಲ್ದಾರ್ ಇರ್ಬೋದು, ನಿಮ್ಗೆ ಇರ್ಬೋದು, ನಮಗೂ ಒಂದ್ ಸ್ವಲ್ಪ ತಾಳ್ಮೆ ಇರ್ತದೆ ಶಾಸಕರಾದಂಥವ್ರಿಗೆ. ನಾವು ಎಲ್ಲ ಅಧಿಕಾರಿಗಳನ್ನ ಚೆನ್ನಾಗಿ ನಡೆಸ್ಕೋಬೇಕು ಅನ್ನೋದೇ ನಂದು ಆಸೆ. ದಯಮಾಡಿ ಅದು ಅರ್ಥ ಮಾಡ್ಕೊಂಡು ನೀವಿರ್ಬೋದು, ತಹಸೀಲ್ದಾರ್ ಇರ್ಬೋದು, ನಿಮ್ಮ ಪಿ ಡಿ ಒಗಳಿರ್ಬೋದು, ನಿಮ್ಮ ಪಿ ಡಿ ಒಗಳು ಕಂಟ್ರೋಲ್ ಮಾಡ್ಕೊಳ್ಳೋದು ನಿಮ್ಮ ಜವಾಬ್ದಾರಿ. ನೀವು ಪಾಪ ಕೆಲಸ ಹೇಳಿದ ತಕ್ಷಣ ಸ್ಪಂದಿಸ್ತೀರಿ, ನಿಮ್ಮ ಪಿ ಡಿ ಒಗಳು ಸ್ಪಂದಿಸಿರೋದಿಲ್ಲ.
ಅದನ್ನ ನೀವು ಕಂಟ್ರೋಲ್ ಮಾಡೋದು ನಿಮ್ ಜವಾಬ್ದಾರಿ, ಬೇರೆಯವ್ರಿಗೆ ನೀವು ಹೇಳ್ಬೇಡಿ. ಅವ್ರ ಅವ್ರಾಗ್ಲೇ ನಿಮ್ಗೇನ್ ಪಿ ಡಿ ಒಗಳು ಏನೋ ಕೆಲಸ ಮಾಡ್ಲಿಲ್ವಾ, ನಿಮ್ ಮಾತು ಕೇಳಿಲ್ವಾ, ನನಗೆ ಒಂದ್ ಲಿಸ್ಟ್ ಹಾಕ್ಕೊಡಿ. ನನ್ ನಂದೇ ಆದ ವೇನಲ್ಲಿ ಅವ್ರ ಮೇಲೆ ಏನ್ ಕ್ರಮ ತಗೋಬೇಕೋ ನಾನ್ ತಗೋತೀನಿ. ನಿಮ್ ಕೈಲಿ ಶಕ್ತಿ ಇಲ್ಲ ಅಂದ್ರೆ ನನಗೆ ಕೊಡಿ, ಇಂಥದ್ದು ಮಾತು ಕೇಳ್ತಾ ಇಲ್ಲ, ಇಂಥದ್ದು ಉದ್ದಟತನ ಇದೆ ಅಂತ ನನಗೆ ಕೊಡಿ. ನಂದೇ ಆದ ರೀತಿನಲ್ಲಿ ಅವ್ರ ಮೇಲೆ ನಾನು ಕ್ರಮ ತಗೋತೀನಿ. ಬೇಜಾರು ಮಾಡ್ಕೊಂಡ್ರೆ ಪರವಾಗಿಲ್ಲ, ಇಲ್ಲಿ ಬಂದಿರೋ ಪಿ ಡಿ ಒಗಳು. ಯಾಕಂದ್ರೆ ನೀವಿಲ್ಲೇ ಇರೋದು ಸೇವೆ ಮಾಡೋಕ್ಕೋಸ್ಕರ. ಈ ಒಗಳು ಮಾತು ಈ ಒಗಳು ಮಾತ್ರ ಕೆಲಸ ಮಾಡ್ಬಿಡ್ತಾರೆ, ತಹಸೀಲ್ದಾರ್ ಮಾಡ್ತಾರೆ. ಈ ಪಿ ಡಿ ಒಗಳದ್ದು ಕಷ್ಟ ಆಗ್ಬಿಟ್ಟದೆ. ಇಲ್ಲದೆಲ್ಲ ಡಿಲೇ ಮಾಡೋದು, ರೈತರಿಗೆ ತೊಂದರೆ ಕೊಡೋದು, ಯಾವುದೋ ಉದ್ದೇಶ ದುಡ್ಡಿನ ಉದ್ದೇಶ ಇಟ್ಕೊಂಡು ಆಟ ಆಡಿಸೋದು, ಇಂಥ ಕೆಲಸಗಳು ಪಿ ಡಿ ಒಗಳಿಂದ ಆಯ್ತವೆ. ಅದನ್ನ ನೀವು ದಕ್ಷ ಅಧಿಕಾರಿಯಾಗಿ ನೀವು ಕಂಟ್ರೋಲ್ ಮಾಡ್ಬೇಕು ಅವ್ರನ್ನ. ಅವ್ರು ಕಂಟ್ರೋಲ್ ಮಾಡಿಲ್ಲ ನಿಮ್ದು ಜವಾಬ್ದಾರಿ ಆಯ್ತದೆ, ಇವತ್ತು ಜವಾಬ್ದಾರಿ ಆಗುತ್ತೆ. ದಯವಿಟ್ಟು ಮನಸ್ಸಲ್ಲಿ ಇಟ್ಕೊಳ್ಳಿ. ನಾನ್ ಕೇಳ್ತಾ ಇರೋದು ತಹಸೀಲ್ದಾರ್ ನಿಮ್ಗೆ ಇಬ್ಬರಿಗೆ ಇಬ್ಬರ ಪಾತ್ರ ಜಾಸ್ತಿ ತಾಲೂಕಲ್ಲಿ. ನಾನ್ ಕೇಳಿರೋದೇನು, ನಾನು ಹೋದಾಗ ಗ್ರಾಮಗಳಿಗೆ ಹೋಗೋದಾಗ ಬರೋ ಕಂಪ್ಲೇಂಟ್ ಏನಂತಂದ್ರೆ, ಚರಂಡಿಗಳು ಸರಿ ಇಲ್ಲ, ನೀರು ಒಂದೇ ಕಡೆ ನಿಲ್ತದೆ, ವಾಸನೆ ಬರ್ತದೆ, ಸೊಳ್ಳೆಗಳು ಬರ್ತವೆ, ಆರೋಗ್ಯ ಕೆಡ್ತದೆ ಅಂತ ಗ್ರಾಮಸ್ಥರು ಹೇಳ್ತಾರೆ. ಅದು ನ್ಯಾಯವಾದ ಬೇಡಿಕೆ ತಾನೇ ಅವ್ರು ಕೇಳೋದು. ಆ ಬೇಡಿಕೆನೇ ಈಡೇರಿಸಲಿಲ್ಲ ಅಂದ್ರೆ ಪಂಚಾಯತಿ ಹಾಕ್ಬೇಕು, ಇ ಒಗಳೇ ಹಾಕ್ಬೇಕು, ಪಿ ಡಿ ಒಗಳೇ ಹಾಕ್ಬೇಕು. ಇಲ್ಲಿ ಹೇಳಿ ಯೋಚನೆ ಮಾಡಿ. ಮೂಲಭೂತವಾದಂತ ಕೆಲಸ ಅದು. ಆ ಕೆಲಸನ ಪ್ರಥಮ ಆದ್ಯತೆ ಕೊಟ್ಟು ಮಾಡ್ಬೇಕು ಅಧಿಕಾರಿಗಳು, ಪಿ ಡಿ ಒಗಳು. ಅವ್ರಿಗೆ ಜವಾಬ್ದಾರಿ ಐತಿ ಪಿ ಡಿ ಒಗಳಿಗೆ. ಎರಡನೇದಾಗಿ ಇನ್ನೊಂದು ತಹಸೀಲ್ದಾರ್ಗೂ ನಿಮ್ಗೂ ಇಬ್ಬರಿಗೂ ಜವಾಬ್ದಾರಿ ವಹಿಸಿದ್ದೀನಿ. ಒಂದು ಹತ್ತು ಸಾವಿರ ಸೈಟ್ಗಳನ್ನ ನಮ್ಮ ತಾಲೂಕಿನ ಬಡ ಜನತೆ ಕೊಡಬೇಕು. ಎಲ್ಲೆಲ್ಲಿ ಗ್ರಾಮದಲ್ಲಿ ಅವರೇ ಜಾಗಗಳು ಹುಡುಕಿ ಗುರುತು ಮಾಡಿ ಅವರಿಗೆ ಬಡವರಿಗೆ ಸೈಟ್ ಕೊಡಬೇಕು. ಇಂತಹ ಒಂದು ಕಾರ್ಯಗಳನ್ನ, ಒಂದ್ ಎರಡು ಮೂರು ಕಾರ್ಯಗಳನ್ನ, ಮಹತ್ವವಾದ ಕಾರ್ಯಗಳನ್ನ ಮಾಡಬೇಕು. ಯಾಕಂದ್ರೆ ಜನಗಳ ಬೇಡಿಕೆನೇ. ನಾನೆಲ್ಲರೂ ಹೋದಾಗ ಬರೋದೇ ನನಗೆ ಸೈಟ್ ಇಲ್ಲ, ಒಂದು ನಿವೇಶನ ಕೊಡಿ ಮನೆ ಕಟ್ಕೊಳ್ಳೋಕೆ ಅಂತ ಕೇಳ್ತಾರೆ ಬಡವರು, ಬರೋರು ಬಡವರು. ಅಂಥದನ್ನ ನಾನು ದಯಮಾಡಿ ನಾನು ಹೇಳ್ತಾ ಇದ್ದೀನಿ ನಿಮ್ಮೆಲ್ಲ ನಮ್ಮ ತಾಲೂಕು ಅಧಿಕಾರಿಗಳಿಗೆ ಇದನ್ನ ಆದ್ಯತೆ ಕೊಡಿ. ತಹಸೀಲ್ದಾರ್ ಹೇಳ್ತೀನಿ, ಅವರೇ ಇಲ್ಲ ನಾನು ಮಾಡ್ಕೊಡ್ತೀನಿ ಸರ್, ಒಂದು ಎಷ್ಟು ಜಾಗಗಳು ಬೇಕು ನಾನು ಗುರುತು ಮಾಡಿಕೊಡ್ತೀನಿ ಅಂದ್ರೆ ನೀವು ಅವ್ರ ಜೊತೆ ಸೇರ್ಕೊಂಡು ಆದಷ್ಟು ಬೇಗ ಸೈಟ್ಗಳು ಕೊಡುವಂತ ಕಾರ್ಯಕ್ರಮ ಮಾಡ್ಕೋಬೇಕು. ಹಾಗೇನೆ ನೀವು ಈಗಾಗಲೇ ನಾನು ನಾನು ಹೇಳಿದ ಮೇಲೆ ಪಾಪ ಕ್ರಮ ತಗೊಂಡಿದ್ದೀರಿ. ಪಿ ಡಿ ಒಗಳ ಮೀಟಿಂಗ್ ಕರೆದು ನೀವು ಒಂದು ಸಭೆ ಮಾಡಿ ಶಾಸಕರು ಈ ತರ ಕಂಡೀಷನ್ ಹಾಕಿದ್ದಾರೆ, ಎಲ್ಲೆಲ್ಲಿ ಗ್ರಾಮಗಳೆಲ್ಲ ಭೇಟಿ ಕೊಟ್ಟು ಯಾವ ಗ್ರಾಮಗಳಲ್ಲಿ ಚರಂಡಿ ವ್ಯವಸ್ಥೆ ಅವ್ಯವಸ್ಥೆ ಇದೆ, ಎಲ್ಲಿ ನೀರು ನಿಂತ್ಕೊತಾ ಇದೆ, ಅದನ್ನ ಔಟ್ ಕೊಟ್ಟು ಅದನ್ನ ಸರಿ ಮಾಡಿಸುವಂತ ಜವಾಬ್ದಾರಿನ ನೀವು ಈಗಾಗಲೇ ಸ್ಟಾರ್ಟ್ ಮಾಡಿದ್ರಿ, ನನಗೆ ಗೊತ್ತಿದೆ. ಆದ್ರೆ ಅದನ್ನ ಸ್ಟಾರ್ಟ್ ಮಾಡೋದಷ್ಟೇ ಅಲ್ಲ, ಸಂಪೂರ್ಣವಾಗಿ ನರೇಗಾದ ದುಡ್ಡು ಕೊಡ್ತಾರೆ ಸೆಂಟ್ರಲ್ ಗೌರ್ಮೆಂಟ್, ನರೇಗಾದ ದುಡ್ಡು ಬರ್ತದೆ. ಅದನ್ನ ಪಿ ಡಿ ಒಗಳು ಮನಸ್ಸು ಮಾಡಿ ಯಾವ್ದು ಕ್ಲೀನ್ ಆಗಿಲ್ಲ ಇಮಿಡಿಯೇಟ್ ಆಗಿ ಯಾರು ಕೆಲಸ ಕೊಟ್ಟು ಸ್ಟಾರ್ಟ್ ಮಾಡಿ ಇಮಿಡಿಯೇಟ್ ನೀವು ಇಮಿಡಿಯೇಟ್ ದುಡ್ಡು ಕೊಡ್ತಾರೆ ಅಂತ ಅಂದ್ರೆ ಯಾರು ಬೇಕಾದ್ರೂ ಬಂದು ಕೆಲಸ ಮಾಡ್ತಾರೆ. ಅವ್ರು ಯಾಕೆ ಬರಲ್ಲ? ಅದಕ್ಕೆ ನರೇಗಾದ್ರೆ ಎದುರ್ಕೋತಾರೆ. ಯಾಕೆ ಭಯ ಬೀಳ್ತಾರೆ ಅಂದ್ರೆ ನೀವು ಸಮಯ ಸರಿಯಾಗಿ ದುಡ್ಡನ್ನು ಕೊಡಲ್ಲ, ಪಿ ಡಿ ಒ ಆಟ ಆಡಿಸ್ತಾರೆ, ಪಂಚಾಯತಿ ಹೆಚ್ಚು ಕಡೆ ಮಾಡ್ತಾರೆ, ಲೇಟ್ ಮಾಡ್ತಾರೆ, ದುಡ್ಡು ಹಾಕ್ಬಿಟ್ಟು ಅಂತ ಭಯ ಬೀಳ್ತಾರೆ.
ನೀವು ಇಲ್ಲಿರೋ ನೀವು ಅವ್ರಿಗೆ ಭರವಸೆ ಕೊಟ್ಟು ತಗೊಳ್ರಪ್ಪ ಈ ಚರಂಡಿಗಳು ಮಾಡಿ ನಾವು ನಿಮಗೆ ದುಡ್ಡು ಕೊಡಿಸ್ತೀವಿ, ಕೈಗೆತ್ಕೊಳ್ಳಿ ಚರಂಡಿ ಕೆಲಸಗಳನ್ನ ಕಾಮಗಾರಿನ ಅಂತ ನೀವೇನಾದ್ರು ಅವ್ರಿಗೆ ಭರವಸೆ ಕೊಟ್ರೆ ಖಂಡಿತ ಇಮಿಡಿಯೇಟ್ ಆಯ್ತದೆ. ಅಂತ ಕೆಲಸನ ನೀವು ಪ್ರತಿ ತಾ ಪಂಚಾಯತ್ ಬರುವಂತ ಹಳ್ಳಿಗಳು ಇಡೀ ತಾಲೂಕಿನಾದ್ಯಂತ ಚರಂಡಿಗಳನ್ನ ಅಚ್ಚುಕಟ್ಟು ಮಾಡೋದನ್ನ ಆದ್ಯತೆ ಮೇಲೆ ತಗೊಳ್ಳಿ. ಹಾಗೆ ಈ ಸ್ವತ್ತು ಅಭಿಯಾನ. ಆಮೇಲೆ ಯಾರು ನಮ್ಮ ಬೇವಿನಹಳ್ಳಿ ಬಂದು ಹೇಳ್ತಾ ಇದ್ದೆ, ಯಾರು ಮಹಾದೇವ್ ಅಂತ ನಮ್ಮ ಸದಸ್ಯ, ನೂರೈವತ್ತು ಆ, ಈ ಹಕ್ಕುಪತ್ರ ಇದೆ ನಮಗೆ ಈ ಸ್ವತ್ತು ಕೊಡ್ತಾ ಇಲ್ಲ ಅಂತ ಅದನ್ನ ಗುರ್ತಿಟ್ಕೊಳ್ಳಿ. ಅದು ಯಾವುದು ಬೇವಿನಹಳ್ಳಿ ನಿಮ್ಮೂರ ಇದೇನಾ? ಹಾ, ಅಲ್ಲೊಂದು ಅದೆಲ್ಲ ರೆಡಿ ಇದೆ. ಇಂಥವೆಲ್ಲ ಗುರ್ತಿ ಗುರ್ಸಿ ಎಲ್ಲೆಲ್ಲಿ ಕೇಳ್ತಾರೆ ನೋಡ್ಬಿಟ್ಟು ಈ ಸ್ವತ್ತು ಕೊಡುವಂತದನ್ನ ನೀವು ಆದ್ಯತೆ ಮೇಲೆ ತಗೊಳ್ಳಿ. ನಿಮ್ಗೆ ಕೆಲಸ ಮಾಡ್ಬೇಕು ಅಂತ ಇಂಟ್ರೆಸ್ಟ್ ಇದೆ, ಒಳ್ಳೆತನ ಇದೆ ನಿಮ್ಗೆ, ನನ್ಗೆ ಗೊತ್ತು. ನನಗೆ ಬಂದಿರೋ ಅಧಿಕಾರಿಗಳಲ್ಲಿ ಈವನು ಕೂಡ ಒಳ್ಳೆ ಅಧಿಕಾರಿ, ಅದ್ರಲ್ಲಿ ಎರಡನೇ ಮಾತಿಲ್ಲ. ಆದ್ರೆ ನೀವು ನಿಮ್ಮ ಕೆಳವರ್ಗನ ಒಂಥರ ಬಿಗಿಯಾಗಿ ಇಟ್ಕೊಂಡು ಸ್ವಲ್ಪ ಕೆಲಸ ಮಾಡಿಸಿ ಸಾಕು. ಒಳ್ಳೆ ನಿಮ್ಗೂ ಒಳ್ಳೆ ಹೆಸರು ಬರ್ತದೆ, ನಮಗೂ ಒಳ್ಳೆ ಹೆಸರು ಬರ್ತದೆ, ಬಡವ್ರಿಗೆ ಅನುಕೂಲ ಆಗುತ್ತೆ. ಇಂಥ.